ಸುಳ್ಳುಗಳನ್ನ ಬೊಗಳಿ ಸುಳ್ಳುಗಳನ್ನ ಬೊಗಳಿ ಸುಳ್ಳುಗಳನ್ನ ವಾಂತಿ ಮಾಡಿಕೊಂಡು ಪತ್ರದ ಮೇಲೆ ಸುಳ್ಳು ದೂರನ್ನ ದಾಖಲಿಸಿ ನಮ್ಮ ಚೆನ್ನಯ್ಯ, ಕೆ ಆರ್ ಎಸ್ ಪಕ್ಷದ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ, ವೆಂಕಟರಮಣ, ಶಿವಕುಮಾರ್ ರೆಡ್ಡಿ, ಶ್ರೀನಿವಾಸ ಮೂರ್ತಿ ಮತ್ತು ಶಿವಕುಮಾರ್ ಸ್ವಲ್ಪ ಜಾಗ ಬರೋಣ ಶಿವಕುಮಾರ್ ಆ ಇಷ್ಟೂ ಜನರ ಮೇಲೆ ಸುಳ್ಳು ಕೇಸ್ ದಾಖಲಿಸಿ ನಿನ್ನೆ ಅರೆಸ್ಟ್ ಮಾಡಿದ್ರು. ಅದಕ್ಕಿಂತ ಮೊದಲು ಅವ್ರು ಏನಾರಪ್ಪ ಮೂರ್ ಜನ ಬರ ಮುಂದೆ ಬರ, ನೀನು ಬರ, ಇನ್ನಾರು ಇನ್ನೊಬ್ಬ ಯಾರು? ಒಬ್ರೆ. ಏನಪ್ಪ ಶಶಿಧರ್ ಶಶಿಧರ್ ಸೇರಿದಂತೆ ಇನ್ನಿಬ್ಬರು ಕೆ ಆರ್ ಎಸ್ ಪಕ್ಷದ ಸೈನಿಕರ ಮೇಲೆ ಸುಳ್ಳು ದೂರನ್ನ ದಾಖಲಿಸಿ ದಾಖಲಿಸಿ ಇವನೇನೆ ಮುರಳೀಧರನೇ ಎಳ್ಕೊಂಡು ಹೋಗಿ ಲಾಕಪ್ ಅಲ್ಲಿ ಹೊಡೆದು ಇವ್ರು ಮೂವರನ್ನ ಲಾಕಪ್ ಅಲ್ಲಿ ಕಾ ಬೂಟ್ ಕಾಲಲ್ಲಿ ಅಲ್ವೇನಪ್ಪ ಇವರು ಸರಿಯಾಗಿ ಪೊಲೀಸರು ಅಲ್ಲಿ ಹಲ್ಕಾಗಳು ನಿಜಕ್ಕೂ ಹೇಳ್ಬೇಕು ಅಂದ್ರೆ ಎದುರಿಸಿ ಬೆದರಿಸಿ ಅಮಾಯಕರು. ಅವ್ರಿಗಿನ್ನೂ ಇವರು ಕೆ ಆರ್ ಎಸ್ ಪಕ್ಷದ ಸಿಪಾಯಿಗಳಾಗಿಲ್ಲ, ಈಗ ಜಾಯಿನ್ ಆಗಿದ್ದಾರೆ. ಇವರು ಸಿಪಾಯಿಗಳಾಗಿದ್ರೆ ನಿನ್ನೆನೆ ಅದು ಕೋರ್ಟು ಅವರಿಗೆ ಏನೋ ಅಯೋಗ್ಯ ಪೊಲೀಸರಿಗೆ ಏನ್ ಮಾಡ್ಬೇಕಾಗಿತ್ತೋ ಮಾಡ್ತಿತ್ತು. ಇವರು ಪಾಪ ಬೆದರಿಸಿ ಒಂದು ತಿಂಗಳು ನಿನ್ಗೆ ಚಾರ್ಜ್ ಏನೋ ಕಕ್ಕ ತೊಡಸ್ತೀನ ಕಕ್ಕ ತೊಡ್ತೀನಿ ಅಂತ ಬೆದರಿಕೆ ಹಾಕಿ ಜಡ್ಜು ನಿಮ್ಮನ್ನ ಹೊಡೆದ್ರ ಪೊಲೀಸರು ಅಂತ ಕೇಳಿದಾಗ ಇವರು ಬಾಯ್ ಬಿಡದೆ ಪಾಪ ಇವ್ರು ಗೊತ್ತಾಗದೆ ಅಮಾಯಕರು ಇವರು. ಆದ್ರೆ ನಿನ್ನೆ ರಾತ್ರಿನೇ ಅವ್ರಿಗೆ ಬೇಲಾಯ್ತು, ಇವ್ರು ಜೈಲ್ಗೆ ಹೋಗ್ಲಿಲ್ಲ. ಅದನ್ನ ವಿಚಾರಿಸೋದಕ್ಕೆ ಇವ್ರು ಒಳಗಡೆ ಇದಾರಲ್ಲ, ಹೆಂಗೆ ಇವ್ರನ್ನ ಅಕ್ರಮವಾಗಿ ಬಂಧಿಸಿದ್ರಿ? ಇವ್ರು ದೂರ್ ಕೊಡೋದಕ್ಕೆ ಬಂದವ್ರನ್ನ ಉಲ್ಟಾ ಕೊಂತೋಲ್ ಕೊಟ್ಟ ಆಂಟಿ ಅಂತ ಹೇಳ್ತಾರಲ್ವಾ, ದೂರ್ ಕೊಡಕ್ ಬಂದವ್ರನ್ನ ಇವರು ದೂರ್ ಕೊಡಕ್ ಬಂದವ್ರನ್ನೇ ಇನ್ಯಾರದೋ ಅಮೇಧ್ಯ ತಿಂದು ಈ ನರರಾಕ್ಷಸರು ಇವ್ರನ್ನ ಬಂಧಿಸಿದ್ರು. ಅದನ್ನ ಕೇಳೋದಿಕ್ಕೆ ಹೋದಂತಹ ಆರು ಜನ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ ಸೇರಿದಂತೆ ಆರು ಜನರು ಏನಿದ್ರು ಅವ್ರ ಮೇಲೆ ಅವರು ಜಗದೀಶ್ ಅಂತ ನಮಗೆ ಗೊತ್ತಿರೋಂಥ ಡಿ ವೈ ಎಸ್ ಪಿ ಅಲ್ವೇನಪ್ಪ ರಘು? ಹಿಂದೆ ನಾವು ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಅವ್ರ ಜೊತೆ ಅರ್ಧ ಮುಕ್ಕಾಲು ಗಂಟೆ ಲೈವ್ ಅಲ್ಲಿ ಮಾತಾಡಿದ್ವಿ ಅಲ್ವಾ? ಬಹಳ ಸಭ್ಯ ಡಿವೈಎಸ್ಪಿ. ಆ ಡಿವೈಎಸ್ಪಿ ಜೊತೆ ರಘು ಜಾಣಗೆರೆ ಮಾತಾಡ್ತಿದ್ದಾಗ ಇವ್ನು ನರಾಧಮ ಮುರಳೀಧರ್ ಅನ್ನುವಂತವನು ಏಕವಚನದಲ್ಲಿ ಇವ್ರನ್ನೆಲ್ಲ ಮಾತಾಡಿಸಿ ಇನ್ನು ಇವ್ರ ಹತ್ರ ಆ ಡಿವೈಎಸ್ಪಿಗೆ ಆವತ್ತು ನೋಡಿದೆ ನಾನು, ಆ ಗುರುಮೂರ್ತಿನ ಗುರುಪ್ರಸಾದ್ ಯಾವ ಇದ್ದಲ್ಲ ಅಲ್ಲಿ ಕುಣಿಗಲ್ಲಲ್ಲಿ. ಈ ಡಿವೈಎಸ್ಪಿ ಜಗದೀಶ್ ಸಭ್ಯ, ನನ್ಗೆ ಗೊತ್ತಿರೋ ಹಂಗೆ, ಬೇರೆ ಇನ್ನೇನೋ ವಿಚಾರಗಳು ಗೊತ್ತಿಲ್ಲ ಪ್ರಾಮಾಣಿಕ ಎಷ್ಟು ಅಂತ. ಸ್ವಲ್ಪ ಮಾತಲ್ಲೂ ನಿಗಾ ಇದೆ, ಕೆಟ್ಟ ಮಾತಾಡೋದಿಲ್ಲ. ಆದ್ರೆ ಅಧೀನ ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡುವಂತಹ ಅದನ್ನ ದಮ್ಮು ತಾಕತ್ತು ಅಂತಾರಲ್ವಾ, ಜಗದೀಶ್ಗಿಲ್ಲ. ಜಗದೀಶ್ ಅವರೇ, ನೀವು ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ನೀವು ನಿಮ್ಮ ಅಧೀನ ಅಧಿಕಾರಿಗಳ ಮೇಲೆ ಒಂದು ಅಧಿಕಾರವನ್ನ ಸ್ಥಾಪಿಸಬೇಕು, ಏನು ನ್ಯಾಯಯುತವಾದ ಅಧಿಕಾರವನ್ನ. ಅವನಲ್ಲಿ ಗುರುಪ್ರಸಾದ್ ಸೇರಿದಂತೆ ಅವನ ಯಾವನ ಯಾವನ ಗೌಡ, ಅದು ನಮ್ಮ ಮೇಲೆ ಕೇಸ್ ವಿಕಾಸ್ ಗೌಡ ಅಂತ ಅವರು ನಮ್ಮನ್ನ ನಮ್ಮ ಮೇಲೆ ಅಲ್ಲಿ ದಬ್ಬಾಳಿಕೆ ಮಾಡೋದನ್ನ ಕುಣಿಗಲಲ್ಲಿ ನೀವು ನೋಡಿದ್ದೀರಾ. ಹಾಗಾಗಿ ನಿನ್ನೆ ನಿಮ್ಮ ಸಮ್ಮುಖದಲ್ಲಿನೇ ನಮ್ಮ ಪಕ್ಷದ ಕಾರ್ಯಾಧ್ಯ ಕಾರ್ಯಾಧ್ಯಕ್ಷ ಆಗಿ ಕಳೆದ ಆರೇಳು ವರ್ಷಗಳಿಂದ ನಿರಂತರವಾಗಿ ಭ್ರಷ್ಟಾಚಾರದ ಹೋರಾಟ ಮಾಡ್ತಾ ಇವತ್ತು ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ರಾಜ ರಾಜಕಾರಣವನ್ನು ಬಯಸುವಂತವರಿಗೆ ಒಬ್ಬ ಏನು ಒಂದು ನೀಲಿ ಕಣ್ಣಿನ ಹುಡುಗನ ತರ ಇರುವಂತಹ ರಘು ಜಾಣಗೆರೆ ಅವರನ್ನ ಅವನು ನರಾಧಮ, ನಿಮ್ಮ ಕಾಕಿ ಬಟ್ಟೆ ಹಾಕೊಂಡಿರುವಂತಹ ಮುರಳೀಧರ್ ಏಕವಚನದಲ್ಲಿ ಮಾತಾಡಿಸಿದಾಗ ನೀವು ಆತನನ್ನ ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ನಿಮ್ಮ ದಕ್ಷತೆ ಏನೇನೂ ಇಲ್ಲ ಅಂತ ಆಗುತ್ತೆ. ನೀವು ದುರ್ಬಲರಾಗಿದ್ದೀರಾ, ಅಸಹಾಯಕರಾಗಿದ್ದೀರಾ, ಇವರು ನಿಮ್ಮನ್ನ ಆಡಿಸ್ತಾ ಇದ್ದಾರೆ. ನಾಯಿ ಬಾಲವನ್ನ ಅಲ್ಲಾಡಿಸ್ಬೇಕು ಹೊರತು ಬಾಲ ನಾಯಿನ ಅಲ್ಲಾಡಿಸಬಾರದು. ಹಾಗಾಗಿ ಜಗದೀಶ್ ಹತ್ರ ಮಾತಾಡ್ತಿರುವಾಗ ಮುರಳೀಧರ್ ಬಂದು ಸ್ವಲ್ಪ ಇವ್ರ ಮೇಲೆ ಏಕವಚನದಲ್ಲೆಲ್ಲ ಮಾತಾಡಿ ಸ್ವಲ್ಪ ಇದು ಮಾಡಿದಾಗ ಆ ರೋಷ ಏನೋ ಇವ್ರನ್ನೇನೋ ಫಿಟ್ ಮಾಡ್ಬೇಕು ಅಂತ ಬಂದಾಗ ಇವರು ಇದೆಲ್ಲ ಬೇಡ ಅಂತ ಆಚೆ ಬಂದಾಗ ಆಚೆ ಬಂದಾಗ ಅವ್ರು ಆಚೆ ಬಂದಿದ್ದನ್ನ ಆಚೆ ಇದ್ದಂತಹ ಶ್ರೀನಿವಾಸ ಮೂರ್ತಿ ಅವರು ವಿಡಿಯೋ ಮಾಡೋದಕ್ಕೆ ಬಂದಾಗ ಅಟ್ಟಾಡಿಸ್ಕೊಂಡು ಹೋಗಿ ವಿಡಿಯೋ ಕಿತ್ಕೊಂಡು ಅದೆಲ್ಲ ದಾಖಲಾಗಿದೆ, ಅದೆಲ್ಲ ವಿಡಿಯೋದಲ್ಲಿ ಬಂದಿದೆ. ಇಳ್ಕೊಂಡು ಇನ್ನೊಬ್ಬ ಯಾರೋ ಹೆಣ್ಣು ಮಗಳು, ಆಕೆ ಹೆಸರೇನೋ ಗೊತ್ತಿಲ್ಲ, ಚೆನ್ನೈಯನ್ನ ಹುಡ್ಕೊಂಡು ಹೋಗಿ ಎಳ್ಕೊಂಡು ಪೊಲೀಸರು ಕರ್ಕೊಂಡ್ ಬರ್ತಾ ಇದಾರೆ ಕೈಯಲ್ಲಿ. ಆದ್ರೆ ಇವಳು ಹಿಂದೆಯಿಂದ ಹೋಗಿ ದಡಮ್ ದಡಮ್ ಅಂತ ಹೊಡಿತಾಳೆ. ಅದೇನಪ್ಪ ಎಲ್ಲ ವಿಡಿಯೋ ಇದೆಯಪ್ಪ, ನಿಮ್ಗೆ ಗೊತ್ತಾಗಿದೆಯಲ್ಲ, ಬಿಸಿಲು ಗೊತ್ತಾಗಿಲ್ಲ, ಆ ವಿಡಿಯೋದಲ್ಲಿ ನೋಡಿದ್ವಿ. ಸೊ ಆ ತರೀಕೆ ದಬ್ಬಾಳಿಕೆ ದೌರ್ಜನ್ಯ ಈ ಭ್ರಷ್ಟ ಪೊಲೀಸರು ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಮಾಡಿರುವಂತಹ ಯಾವ ತರದ ಹೊರಗಡೆ ರೋಡಲ್ಲಿ ಇವ್ರು ಇದ್ದಿದ್ದೆ ಐದಾರು ಜನ, ಐದಾರು ಜನರನ್ನ ನಾವು ಆ ತರಕ್ಕೆ ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗೋ ಕರ್ಕೊಂಡು ಹೋಗೋ ಬರ್ತಾ ಇದ್ರು. ಆದ್ರೆ ಜೊತೆಯಲ್ಲಿರೋರ್ನ ಅದೇನೋ ಆಕೆಗೆ ಅದೇನು ಹುಚ್ಚು ಬಂದಿತ್ತು, ದೆವ್ವ ಹಿಡ್ದಿತ್ತು, ದೆವ್ವ ಮೆಟ್ಟಿತ್ತು. ನಿಜಕ್ಕೂ ಆಕೆಗೆ ದೆವ್ವ ಮೆಟ್ಟಿದ ದೆವ್ವದ ಹೆಂಗಸು ಆತ ನಮ್ಮ ಚೆನ್ನೈನನ್ನ ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯ ಏನಪ್ಪ ಆಗಿದೆ ಇವತ್ತು, ರಾಜ್ಯ ಕಾರ್ಯದರ್ಶಿ, ರಾಜ್ಯ ಕೆ ಆರ್ ಎಸ್ ಪಕ್ಷದ ರಾಜ್ಯ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿ ಚೆನ್ನೈನನ್ನ ಆಕೆ ಎಗರೆಗರಿ ಬಿದ್ದು ದೆವ್ವ ಮೆಟ್ಟದವಳು ಹೊಡಿತಾಳೆ. ಇವತ್ತು ಅದಾದ್ಮೇಲೆ ಅವರು ನಿನ್ನೆ ರಾತ್ರಿ ಪ್ರೊಡ್ಯೂಸ್ ಮಾಡ್ತಾರೆ. ನಾನು ನಾಳೆಗೆ ಇನ್ನೊಂದು ನಾಳೆ ನಾಡಿದ್ದು ಬರಿತೀನಿ, ನನಗೆ ಅದು ಬಹಳ ದಿವಸ ಬರೀಬೇಕು ಅಂತಿದ್ದೆ. ರಾಜ್ಯದ ಎಲ್ಲಾ ನ್ಯಾಯಾಧೀಶರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಬೆಂಗಳೂರಿನ ಬಹುತೇಕ ನ್ಯಾಯಾಧೀಶರು ಇರುವಂತಹ ಜಾಗದಲ್ಲೇ ನಾನು ವಾಸ ಮಾಡ್ತಿರೋದು. ಎಲ್ಲಿ ಜುಡಿಷಿಯಲ್ ಬ್ಲಾಕ್ ಅಂತ ಏನ್ ಹೇಳ್ತಾರೋ ಕೋರಮಂಗಲ ಎನ್ ಜಿ ವಿನಲ್ಲಿ, ಅದ್ರ ಪಕ್ಕದ ತುಂಗಭದ್ರಾ ಬ್ಲಾಕ್ ಅಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ. ನಾನು ನೋಡ್ತೀನಿ ರಾತ್ರಿ, ನಾನು ನಮ್ಮ ಶ್ರೀಮತಿ ನಾವು ಹಾಕೋದಾಗ ರಾತ್ರಿ ಹತ್ತು ಗಂಟೆಯಲ್ಲಿ ಹನ್ನೊಂದು ಗಂಟೆನಲ್ಲಿ ಪೊಲೀಸರು ಕಿರಾತಕರು ಆ ಟೈಮಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತರ್ತಾರೆ ಜಡ್ಜ್ ಮನೆಗಳಿಗೆ. ಆ ಜಡ್ಜ್ ಆದವರಿಗೆ ಅವ್ರ ಪಾಪ ಅದೇನ್ ತಿಳುವಳಿಕಸ್ತ್ರೋ ಏನೋ ಗೊತ್ತಾಗ್ತಿಲ್ಲ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆನಲ್ಲಿ ಅವರು ಆಚೆ ಬಂದು ಮಕ್ಕಳು ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಊಟ ಮಾಡಿ ಮಲಗಿದ್ದವರು ಇವ್ರು ಪೊಲೀಸರು ರಾತ್ರಿ ಹೊತ್ತು ಕರ್ಕೊಂಡು ಬರೋದೇ ಇವ್ರನ್ನ ಜೈಲಿಗೆ ಕಳಿಸ್ಬೇಕು, ರಿಮ್ಯಾಂಡ್ ಕಳಿಸ್ಬೇಕು, ಜುಡಿಷಿಯಲ್ ಕಸ್ಟಡಿ ಕಳಿಸ್ಬೇಕು ಅಂತ ಈ ಪೊಲೀಸರು ಇವರ ಕುತಂತ್ರವನ್ನ, ನೀಚತನವನ್ನ, ರಾಕ್ಷಸಿತನವನ್ನ ಅರ್ಥ ಮಾಡಿಕೊಳ್ಳೋದಷ್ಟು ದುರ್ಬಲರು ಅಥವಾ ಮತಿಹೀನರು ನಮ್ಮ ಜಡ್ಜ್ಗಳಾಗ್ಬೇಕು.